ವೇವ್ಸ್ ಶೃಂಗಸಭೆಯ ಅಂಗವಾಗಿ ನಡೆಯುತ್ತಿರುವ ಕಾಮಿಕ್ಸ್ ಕ್ರಿಯೇಟರ್ ಚಾಂಪಿಯನ್ಶಿಪ್ನಲ್ಲಿ ಶಿವಾಂಗಿ ತಂಡ ಅಂತಿಮ ಸುತ್ತು ಪ್ರವೇಶಿಸಿದೆ. ಪೋಸ್ಟ್ ಆಫ್ the jungle ಎಂಬ ಕಾಮಿಕ್ ರಚಿಸಿರುವ ಈ ತಂಡ ತಮ್ಮ ಪರಿಕಲ್ಪನೆಯ ಬಗ್ಗೆ ಮಾತನಾಡಿ, ಕೇಂದ್ರ ಸರ್ಕಾರವು ಆಯೋಜಿಸಿರುವ ಈ ಶೃಂಗಸಭೆ ಜಾಗತಿಕವಾಗಿ ಗಮನ ಸೆಳೆಯುತ್ತಿದೆ, ಉದಯೋನ್ಮುಖ ಪ್ರತಿಭೆಗಳಿಗೆ ಹೊಸ ಅವಕಾಶಗಳನ್ನು ಸೃಷ್ಟಿಸುತ್ತದೆ ಎಂದು ತಿಳಿಸಿದರು. ವಿವಿಧ ಕಥೆಗಳನ್ನು ಆಧರಿಸಿ ರಚಿಸಲಾದ ತಮ್ಮ ಕಾಮಿಕ್ ಕುರಿತು ವಿಶ್ಲೇಷಿಸಿದ ಅವರು, ಹಲವು ವೈಶಿಷ್ಟ್ಯತೆಗಳನ್ನು ಒಂದೇ ಕೃತಿಯಲ್ಲಿ ತರುವ ಪ್ರಯತ್ನ ಇದಾಗಿದೆ ಎಂದಿದ್ದಾರೆ.
Is told in the form of Sohrai painting, and the colors, the forms, the textures, the symbolism I have tried and taken from the Sohrai art that is practiced in Jharkhand tribal villages on the walls. The village women make these art forms on the walls of their homes. So I have tried to inculcate those in telling the story of their own land.
Well, you can say comics
Post of the ಜಂಗಲ್ನ ಕೃತಿಕಾರ ರೋಹಿತ್ ಶುಕ್ಲಾ, ವೇವ್ಸ್ ಶೃಂಗಸಭೆಯು ಕಾಮಿಕ್ ಸೃಷ್ಟಿಕರ್ತರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸಲು ಕೇಂದ್ರ ಸರ್ಕಾರ ಕೈಗೊಂಡ ಮಹತ್ವದ ಉಪಕ್ರಮವಾಗಿದೆ. ಸಾಂಪ್ರದಾಯಿಕ ಸೋರ್ಹಾಯ್ ಚಿತ್ರಕಲೆ ಶೈಲಿಯನ್ನು ಬಳಸಿಕೊಂಡು ಈ ಕಾಮಿಕ್ ಅನ್ನು ಅನನ್ಯವಾಗಿ ರಚಿಸಲಾಗಿದೆ ಎಂದು ವಿವರಿಸಿದರು.
in a traditional art form also.
ಸೋರ್ಹಾಯ್ ವರ್ಣಚಿತ್ರಗಳಂತಹ ಸಾಂಪ್ರದಾಯಿಕ ಕಲಾ ಪ್ರಕಾರಗಳನ್ನು ಆಧುನಿಕ ಕಾಮಿಕ್ಸ್ಗಳಿಗೆ ಪರಿಣಾಮಕಾರಿಯಾಗಿ ಅಳವಡಿಸಿಕೊಳ್ಳಬಹುದು ಎಂಬುದನ್ನು ಈ ಕೃತಿ ಪ್ರತಿಪಾದಿಸುತ್ತದೆ ಎಂದು ತಿಳಿಸಿದರು.
Wave Conference is a valuable opportunity for content creators to explore new ideas and to connect with potential work opportunities.